ಈಗ ಅಕ್ಷಯ ತೃತೀಯ ಇರೋದ್ರಿಂದ ಹಾಗೂ ಮದುವೆ ಮುಹೂರ್ತಗಳು ಈ ಏಪ್ರಿಲ್ ಮೇನಲ್ಲಿ ಜಾಸ್ತಿ ಇರೋದ್ರಿಂದ ಮ ವಿವಾಹಗಳು ನಡೆಯುತ್ತೆ. ಈ ವಿವಾಹಗಳಲ್ಲಿ ಬಾಲ್ಯ ವಿವಾಹ ಆಗಬಾರದು ಅನ್ನೋ ಉದ್ದೇಶದಿಂದ ನಾವು ಈ ಇದನ್ನ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ನಾವು ಮಿಷನ್ ಸುರಕ್ಷಾ ಯೋಜನೆಯಡಿ ನಮ್ಮ ಜಿಲ್ಲಾಧಿಕಾರಿಗಳು ಎಲ್ಲ ತಳಮಟ್ಟದ ಅಧಿಕಾರಿಗಳಿಂದ ಹಿಡಿದು ಜಿಲ್ಲಾ ಮಟ್ಟದ ಅಧಿಕಾರಿಗಳವರೆಗೂ ನಾವು ಅವೇರ್ನೆಸ್ಸನ್ನು ಕೊಟ್ಟಿದ್ದೀವಿ. ಎಲ್ಲ ಶಾಲೆ ಕಾಲೇಜುಗಳಿಗೂ ಬಾಲ್ಯ ವಿವಾಹ ಮಾಡಬಾರ್ದು, ಬಾಲ್ಯ ವಿವಾಹದ ಬಗ್ಗೆ ಆಗುವ ದುಷ್ಪರಿಣಾಮಗಳ ಬಗ್ಗೆ ಅರಿವನ್ನು ಮೂಡಿಸಿದ್ದೀವಿ. ನಮ್ಮ ಕಲಬುರಗಿ ಜಿಲ್ಲೆಯನ್ನು ಬಾಲ್ಯ ವಿವಾಹ ಮುಕ್ತ ಜಿಲ್ಲೆಯನ್ನಾಗಿ ಮಾಡಿಸಲು ನಾವೆಲ್ಲರೂ ಸತತ ಪ್ರಯತ್ನ ಮಾಡ್ತಾ ಇದ್ದೀವಿ. ಈ ಎರಡು ಡಿಸೆಂಬರ್ ಇಪ್ಪತ್ತೇಳರಂದು ಕೇಂದ್ರ ಸರ್ಕಾರದಲ್ಲಿ ಪ್ರಧಾನಮಂತ್ರಿಯವರು ಬಾಲ್ಯ ವಿವಾಹ ಮುಕ್ತ ಭಾರತ್ ಎರಡು ಸಾವಿರದ ಮೂವತ್ತರ ವೇಳೆಗೆ ಬಾಲ್ಯ ವಿವಾಹ ಮುಕ್ತ ಭಾರತ್ ಮಾಡಬೇಕು ಅಂತ ಹೇಳಿ ಅಭಿಯಾನವನ್ನ ಶುರು ಮಾಡಿದ್ದಾರೆ. ಆ ಅಭಿಯಾನಕ್ಕೆ ನಾವು ಎಲ್ಲ ಕೈ ಜೋಡಿಸಿ ನಮ್ಮ ಕಲಬುರಗಿನೂ ಬಾಲ್ಯ ವಿವಾಹ ಮುಕ್ತ ಕಲಬುರಗಿಯನ್ನಾಗಿ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಮಂಜುಳಾ ಪಾಟೀಲ್, ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿ, ಕಲಬುರಗಿ.
ಸೊ ಬಾಲ್ಯ ವಿವಾಹ ಮುಕ್ತ ಭಾರತ ಎಂಬ ಶೀರ್ಷಿಕೆಯಡಿಯಲ್ಲಿ ಈ ಒಂದು ಅಭಿಯಾನವನ್ನು ಸ್ಟಾರ್ಟ್ ಮಾಡಿದ್ದೀವಿ. ಆ, ಆ, ಇದು ಮಾರ್ಗದರ್ಶಿ ಸಂಸ್ಥೆ ಮತ್ತು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಮತ್ತು ಕೇಂದ್ರ ಸರ್ಕಾರದ ಯೋಜನೆ ಇದಾಗಿರುವುದರಿಂದ ಹದಿನೆಂಟು ವರ್ಷದ ಒಳಗಿನ ಹೆಣ್ಣು ಮಗುವಿಗೆ ಮದುವೆ ಮಾಡಬಾರ್ದು, ಇಪ್ಪತ್ತೊಂದು ವರ್ಷದ ಒಳಗಿನ ಗಂಡು ಮಗುವಿಗೆ ಮದುವೆ ಮಾಡಬಾರ್ದು. ಈ ಒಂದು ಸಂದರ್ಭದಲ್ಲಿ, ಈ ಮೇ ಅಕ್ಷಯ ತೃತೀಯ ಸಂದರ್ಭದಲ್ಲಿ ಬಹಳಷ್ಟು ಮದುವೆ ಆಗುವುದರಿಂದ ಇದನ್ನ ಧಾರ್ಮಿಕ ಮುಖಂಡರು ಅಂದ್ರೆ ಪೂಜಾರಿಗಳು, ಚರ್ಚ್ ಪಾದ್ರಿಗಳಾಗಿರ್ಬೋದು, ಮೌಲಾನಗಳಾಗಿರ್ಬೋದು, ಹೌದಾ, ಬೌದ್ಧ ಗುರುಗಳಾಗಿರ್ಬೋದು ಅಥವಾ ಮಂಕ್ಗಳಾಗಿರ್ಬೋದು, ಈ ಮದುವೆಯ ಸಂದರ್ಭದಲ್ಲಿ ಸರಿಯಾದ ಒಂದು ಈ ವಯಸ್ಸನ್ನ ಪ- ಪರಿಗಣಿಸಿ ಆ ಮದುವೆ ಆಗಿದೆಲ್ಲ ಅಂತ ಖತ್ ಅದು ವಯಸ್ಸಾಗಿದೆ ಅಂತ ಖಾತ್ರಿಪಡಿಸಿಕೊಂಡು ಮದುವೆ ಮಾಡಬೇಕಾಗಿದೆ. ಆ ಕಾರಣದಿಂದ ಈ ಧಾರ್ಮಿಕ ಮುಖಂಡರು ಬಹಳಷ್ಟು ಮುತುವರ್ಜಿಯನ್ನ ವಹಿಸ್ಬೇಕು. ಈ ಒಂದು ಮುತುವರ್ಜಿಗೋಸ್ಕರನೇ ಹಲವಾರು ಆ, ವಿವಿಧ ಆ, ಧಾರ್ಮಿಕ ಮುಖಂಡರು ಈ ಮೊದಲು ಒಂದು ಸಭೆಯನ್ನು ಸೇರಿ ನಾವು ಯಾವುದೇ ರೀತಿಯಿಂದ ನಾವು ಮದುವೆ ಮಾಡೋದಿಲ್ಲ ಅಂತ ಹೇಳಿದ್ದಾರೆ. ಸೊ ಅದನ್ನ ಅವರು ಮುಂದುವರಿಸಿಕೊಂಡು ಹೋಗಿ ಆ, ಏಜಿನ ಒಂದು ಪ್ರಮಾಣವನ್ನು ಖಾತರಿಪಡಿಸಿಕೊಂಡು ಅವರು ಆ, ಮದುವೆ ಮಾಡಬೇಕು. ಮತ್ತೆ ಯಾವುದೇ ಸಣ್ಣ ಮಕ್ಕಳು ಇದ್ರಿಗಿನ ಹದಿನೆಂಟು ವರ್ಷದೊಳಗೆ ಆಗಲಿ ಇಪ್ಪತ್ತೊಂದು ವರ್ಷ ಒಳಗಡೆ ಆಗಿದ್ರಿಗಿನ ಅಂತ ಮದುವೆಯನ್ನ ಮಾಡಬಾರ್ದು. ಧಾರ್ಮಿಕ ಮುಖಂಡರು ಬಹಳಷ್ಟು ಇದನ್ನು ಆ, ಖಂಡಿಸ್ಬೇಕಂತ ನಾನು ಅವರಲ್ಲಿ ಕೇಳಿಕೊಳ್ಳುತ್ತೇನೆ. ಈ ಒಂದು ಸಂದರ್ಭದಲ್ಲಿ ಬಹಳಷ್ಟು ಮದುವೆ ಆಗೋದ್ರಿಂದ ಅವರನ್ನು ಆ, ನಿಷೇಧಿಸಬೇಕಂತ ನಾನು ಕೇಳ್ಬೋದು. ಧನ್ಯವಾದ. ನನ್ನ ಹೆಸರು ಆನಂದರಾಜ್, ಮಾರ್ಗದರ್ಶಿ ಸಂಸ್ಥೆ just for right children.
Shivakumar Biradar ಸಾರಥ್ಯದಲ್ಲಿ ನೂತನವಾಗಿ ಪ್ರಾರಂಭಗೊಂಡ S B Times news channel. ಈ ಚಾನೆಲ್ ಅನ್ನ ತಾವುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ವೀಕ್ಷಿಸಿ ಮತ್ತು ಸಬ್ಸ್ಕ್ರೈಬ್ ಆಗಿ ಹಾಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ.